ಈ ಮನೆಮದ್ದು ನಿಮ್ಮ ಕೂದಲಿಗೆ ಒಂದು ಎನರ್ಜಿನ ಕೊಡುತ್ತೆ, ಒಂದು ತಾಕತ್ತನ್ನು ಕೊಡುತ್ತೆ. ಎಷ್ಟೇ ನಿಮ್ಮ ಕೂದಲು ಉದುರಿದ್ರೂ ಕೂಡ ಮತ್ತೆ ವಾಪಸ್ ನಿಮ್ಮ ಕೂದಲು ಡಬಲ್ ತ್ರಿಬಲ್ ಆಗಿ ಬೆಳೆಯುತ್ತೆ. ತುಂಬ ಜನ ಎಷ್ಟೊಂದು ಹೇರ್ ಆಯಿಲ್ಗಳನ್ನು ಅಪ್ಲೈ ಮಾಡ್ತಾರೆ, ಆದರೂ ಕೂಡ ಅವರು ಕೂದಲು ಉದುರುವುದಿಲ್ಲೋದಿಲ್ಲ, ತುಂಬಾ ತೆಳುವಾಗ್ತಾ ಬರುತ್ತೆ ಮತ್ತು ವೈಟ್ ಹೇರ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕೂದಲು ಬೆಳಿಬೇಕು ಅಂತ ಅಂದರೆ ಕೂದಲ ಬೆಳವಣಿಗೆಗೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ಗಳನ್ನು ನಾವು ಒದಗಿಸ್ಬೇಕಾಗತ್ತೆ. ನಮ್ಮಲ್ಲಿ ಯಾವುದೇ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಇದ್ರೂ ಕೂಡ ಏನು ಮಾಡಿದ್ರೂ ಹೇರ್ ಫಾಲ್ ಕಂಟ್ರೋಲಿಗೆ ಬರೋದಿಲ್ಲ. ಇವತ್ತು ಹೇಳುವಂತಹ ಮನೆ ಮದ್ದನ್ನು ನೀವು ಮಾಡೋದ್ರಿಂದ ನಿಮ್ಮ ಕೂದಲು ಎಷ್ಟು ತೆಳುವಾಗಿರಲಿ, ಅದರಲ್ಲೂ ಗಂಡಸರಿಗೆ ಬಕ್ಕುತಲೆ ಆಗ್ತಾ ಬರ್ತಾ ಇದೆಯಲ್ಲ ಅದೆಲ್ಲ ಕಡಿಮೆ ಆಗುತ್ತೆ. ನಿಮಗೆ ಎಷ್ಟೇ ಹೇರ್ ಲಾಸ್ ಆಗಿದ್ರು ಕೂಡ ಅದು ಡಬ್ಬಲ್ ತ್ರಿಬ್ಬಲ್ ಆಗಿ ವಾಪಸ್ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ಕರೆಕ್ಟಾಗಿ ವಿಷಯ ಗೊತ್ತಾಗತ್ತೆ. ಬನ್ನಿ ಇವಾಗ ಫಸ್ಟ್ ಮನೆಮದ್ದು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಈ ಮನೆಮದ್ದು ನಮ್ಮ ದೇಹದ ಆರೋಗ್ಯಕ್ಕೊಂದೇ ಅಲ್ಲ, ನಮ್ಮ ಕೂದಲಿಗೂ ಕೂಡ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಫಸ್ಟ್ ಕರ್ಬೇವಿನ ಸೊಪ್ಪನ್ನು ತಗೊಳ್ತಾ ಇದ್ದೀನಿ ನೋಡಿ. ಒಣಗಿಸಿದಂಥ ಕರ್ಬೇವಿನ ಸೊಪ್ಪನ್ನು ತಗೊಳ್ಬೇಕು. ಒಂದು ಬೌಲ್ ಕರ್ಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ಇದನ್ನು ಫಸ್ಟು ನೀವು ನೀರಿನಲ್ಲಿ ಚೆನ್ನಾಗಿ ತೊಳಿಬೇಕು. ಇದನ್ನು ನೆರಳಿನಲ್ಲಿ ಒಣಗಿಸ್ಬೇಕು. ಕರ್ಬೇವಿನ ಸೊಪ್ಪಿನಲ್ಲಿ ಐರನ್ ಅಂಶ ಇದೆ. ನಮ್ಮ ಕೂದಲ ಬೆಳವಣಿಗೆ ಬೇಕಾದಂಥ ಎಲ್ಲ ಅಂಶಗಳು ಕರಿಬೇವಿನ ಸೊಪ್ಪಿನಲ್ಲಿದೆ. ನೆಕ್ಸ್ಟ್ ನಾನಿಲ್ಲಿ ಇಪ್ಪತ್ತು ಬಾದಾಮಿನ ತಗೊಂಡಿದ್ದೀನಿ ನೋಡಿ. ನೀವು ಹದಿನೆಂಟರಿಂದ ಇಪ್ಪತ್ತು ಬಾದಾಮಿನ ತಗೊಳ್ಳಿ ನೋಡಿ. ಇದು ಕೂಡ ನಮ್ಮ ಕೂದಲ ಬೆಳವಣಿಗೆ ತುಂಬಾ ಒಳ್ಳೆಯದು. ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ಗಳು ಬಾದಾಮಿಯಲ್ಲಿದೆ. ನೆಕ್ಸ್ಟ್ ನಾನಿಲ್ಲಿ ಸೂರ್ಯಕಾಂತಿ ಬೀಜವನ್ನು ತಗೊಳ್ತಾ ಇದ್ದೀನಿ ನೋಡಿ. ಈ ಸೂರ್ಯಕಾಂತಿ ಬೀಜವನ್ನು ನಾವು ಹೇರ್ ಗ್ರೋತ್ ಆಗಲಿಕ್ಕೆ ತುಂಬಾ ಒಳ್ಳೆ ಸಪ್ಲಿಮೆಂಟ್ ಅಂತ ಹೇಳ್ಬೋದು. ಈ ಸನ್ಫ್ಲವರ್ ಸೀಡ್ಸಲ್ಲಿ ನ್ಯಾಚುರಲ್ ಆದಂಥ ಬಯೋಟಿನ್ ಅಂಶ ಇದೆ. ಇದು ಕೂದಲು ಸ್ಟ್ರಾಂಗ್ ಆಗೋಕ್ಕೆ, ಲೆಂತಿಯಾಗಿ ಬೆಳಿಲಿಕ್ಕೆ, ಫಾಸ್ಟಾಗಿ ಬೆಳಿಲಿಕ್ಕೆ ತುಂಬಾ ಒಳ್ಳೆಯದು. ತುಂಬಾ ರಫ್ ಆದಂಥ ಹೇರ್ ಇರೋರಿಗೆ ಮತ್ತು ಏನು ಮಾಡಿದ್ರೂ ಕೂದಲು ಬೆಳೆಯೋದಿಲ್ಲಲ್ಲ ಅಂಥವರಿಗೆ ಇದು ತುಂಬ ಒಳ್ಳೆಯದು. ಕೂದಲು ಫಾಸ್ಟಾಗಿ ಬೆಳೆಯುವಂತೆ ಇದು ಮಾಡುತ್ತೆ. ಪಂಪ್ಕಿನ್ ಸೀಡ್ಸ್ ಅಥವಾ ಕುಂಬಳಕಾಯಿ ಬೀಜವನ್ನು ತಗೊಳ್ತಾ ಇದ್ದೀನಿ ನೋಡಿ. ಈ ಕುಂಬಳಕಾಯಿ ಬೀಜವಂತೂ ತುಂಬಾ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸಿಂದ ಕೂಡಿದೆ. ಇದರಲ್ಲಿ ಜಿಂಕ್ ಇದೆ, ಮ್ಯಾಗ್ನೀಷಿಯಂ ಇದೆ, iron, vitamin E, vitamin A, ಅದಲ್ಲದೆ ತುಂಬಾ ಪ್ರೀಶಿಯಸ್ ಆದಂಥ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ ಇದೆ. ಇದಂತೂ ಕೂದಲ ಬೆಳವಣಿಗೆ ತುಂಬಾ ಒಳ್ಳೆಯದು. ಅದರಲ್ಲೂ ತುಂಬ ಜನಕ್ಕೆ ಹೇರ್ ಲಾಸ್ ಆಗ್ತಿರುತ್ತೆ, ನ್ಯೂಟ್ರಿಯೆಂಟ್ಸ್ಗಳ ಕೊರತೆಯಿಂದ ಹೇರ್ ಲಾಸ್ ಆಗ್ತಿರುತ್ತಲ್ಲ ಅಂಥವ್ರಿಗಂತೂ ಈ ಪಂಪ್ಕಿನ್ ಸೀಡ್ಸ್ ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಾವು ಎರಡು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ತಗೊಳ್ಳೋಣ. ನೀವು ಬೇಕಾದರೆ ಕಪ್ಪೆಳ್ಳನ್ನು ಬೇಕಾದರೆ ತಗೊಳ್ಬೋದು. ಈ ಎಳ್ಳು ಕೂಡ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಈ ಎಳ್ಳಿನಲ್ಲಿ ಐರನ್ ಅಂಶ ಇದೆ, omega three, omega six, omega nine, ಹೀಗೆ ನಮ್ಮ ಕೂದಲ ಬೆಳವಣಿಗೆ ಬೇಕಾದಂಥ ಎಲ್ಲ ಅಂಶಗಳು ಈ ಎಳ್ಳಿನಲ್ಲಿದೆ. ಇದು ಹೇರ್ ಗ್ರೋತನ್ನು ಪ್ರಮೋಟ್ ಮಾಡೋದ್ರ ಜೊತೆಗೆ ಕೂದಲನ್ನು ನರಿಶ್ ಮಾಡುತ್ತೆ, ಕಂಡೀಷ್ನರ್ ಆಗು ವರ್ಕ್ ಆಗುತ್ತೆ. ಜೊತೆಗೆ ನಮ್ಮ ಸ್ಕ್ಯಾಲ್ಪ್ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮೆಂತೆನ ತಗೊಳ್ತಾ ಇದ್ದೀನಿ. ಈ ಮೆಂತೆಯಲ್ಲಿ ಐರನ್ ಮತ್ತು ಪ್ರೋಟೀನ್ ಅಂಶ ತುಂಬಾನೇ ಇದೆ. ಹಾಗಾಗಿ ಇದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಿದ್ರು ಕೂಡ ಅದನ್ನು ಸರಿ ಮಾಡುವಂಥ ಗುಣವನ್ನು ಹೊಂದಿದೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆದರೆ ಹೇರ್ ಲಾಸ್ ತುಂಬ ಆಗ್ತಿರುತ್ತಲ್ಲ, ಅದಕ್ಕೆ ಮೆಂತೆಕಾಳು ತುಂಬಾನೇ ಒಳ್ಳೆಯದು. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ಹೇರ್ ಗ್ರೋತಿಗೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನು ಒದಗಿಸುತ್ತೆ. ಜೊತೆಗೆ ಕೂದಲು ಬುಡದಿಂದಲೇ ದಟ್ಟವಾಗಿ ಸ್ಟ್ರಾಂಗ್ ಆಗಿ ಬೆಳೀಲಿಕ್ಕೆ ಹೆಲ್ಪ್ ಮಾಡುತ್ತೆ. ಕೂದಲ ಡೆನ್ಸಿಟಿ ಕೂಡ ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಈ ಎಲ್ಲ ಪದಾರ್ಥಗಳನ್ನು ಸ್ವಲ್ಪ ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದರೆ ಸಾಕು, ತುಂಬಾ ಇದು ಫ್ರೈ ಮಾಡಬೇಕು ಅಂತ ಏನಿಲ್ಲ. ಇದರಲ್ಲಿರುವಂಥ ಅಂಶಗಳು ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲೂ ಶುಗರ್, ಥೈರಾಯ್ಡ್, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದ್ದರೆ ಏನೇ ನಿಮಗೆ ಸಮಸ್ಯೆ ಇದ್ದರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ, ಕೂದಲು ಬೆಳೆಯುವಂತೆ ಮಾಡುತ್ತೆ. ಇದರಲ್ಲಿರುವಂತಹ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಹೇರ್ ರೀಗ್ರೋತ್ ಆಗಲಿಕ್ಕೆ ಇದು ತುಂಬಾ ಒಳ್ಳೆಯದು. ಅದರಲ್ಲೂ ಮೂವತ್ತೈದು ವರ್ಷ ಆದಮೇಲೆ ಮಹಿಳೆಯರಿಗಾಗಲಿ ಪುರುಷರಿಗಾಗಲಿ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ. ಯಾಕಂದರೆ ಅವರಲ್ಲಿ ಕೆಲವೊಂದು ನ್ಯೂಟ್ರಿಯೆಂಟ್ಸ್ಗಳ ಡೆಫಿಷಿಯನ್ಸಿ ಉಂಟಾಗ್ತಾ ಬರುತ್ತೆ. ಆವಾಗ ನಾವು ಈ ರೀತಿಯ ಮನೆಮದ್ದನ್ನು ಮಾಡಿಕೊಂಡು ನಾವು ತಿನ್ನುವುದರಿಂದ ನಮಗಿರುವಂತಹ ಡೆಫಿಷಿಯನ್ಸಿ ಕಡಿಮೆ ಆಗಿ ನಮ್ಮ ಕೂದಲು ದಟ್ಟವಾಗಿ ಬೆಳೀಲಿಕ್ಕೆ, ಹೇರ್ ಫಾಲನ್ನು ಕಂಟ್ರೋಲ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಮತ್ತು ಚಿಕ್ಕ ವಯಸ್ಸಿನಲ್ಲೇ ವೈಟ್ ಹೇರ್ ಆಗ್ತಿರುತ್ತಲ್ಲ, ಅದನ್ನು ಕಂಟ್ರೋಲ್ ಮಾಡಲಿಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಇವಾಗ ನೋಡಿ, ಇದು ಸ್ವಲ್ಪ ತಣ್ಣಗಾಗುವವರೆಗೂ ಬಿಡೋಣ. ನೆಕ್ಸ್ಟ್ ಇದನ್ನು ಪೌಡ್ರ್ ಫಾರ್ಮಲ್ಲಿ ಮಾಡ್ಕೊಳ್ಬೇಕು ನಾವು. ಇವಾಗ ಇದು ತಣ್ಣಗಾಗಿದೆ ನೋಡಿ, ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು ನಾವು. ಈ ಪೌಡರ್ ಮಾಡಿದಾಗ ಸ್ವಲ್ಪ ಈ ಥರ ಗಮ್ ಥರ ಆಗುತ್ತೆ. ಸ್ವಲ್ಪ ಸ್ವಲ್ಪ ನಾವು ಸ್ಪೂನಲ್ಲಿ ಇನ್ನೊಂದು ಸಲ ಮಗ್ಚಿಬಿಟ್ಟು ಎರಡೆರಡು ಸಲ ಮಿಕ್ಸಿ ಮಾಡಿ ತುಂಬ ಚೆನ್ನಾಗಿ ಮಿಕ್ಸಿ ಆಗುತ್ತೆ ನೋಡಿ. ಇದರಲ್ಲಿ ನಾವು ಬಾದಾಮಿ ಮತ್ತು ಆಯಿಲ್ ಕಂಟೆಂಟ್ ಇರುವಂತಹ ಎಳ್ಳನ್ನು ಕೂಡ ಹಾಕಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಹೀಗಾಗತ್ತೆ. ಸ್ವಲ್ಪ ಸ್ಪೂನಲ್ಲಿ ನೀವು ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಪೌಡರ್ ಫಾರ್ಮಲ್ಲಿ ಬರುತ್ತೆ ನೋಡಿ ಈ ರೀತಿ. ಇದು ಎಷ್ಟು ಅದ್ಭುತವಾದಂಥ ಪೌಡರ್ ಅಂದರೆ ನಮಗೆ ಒಂದು ಎನರ್ಜಿನ ಕೊಡೋದ್ರ ಜೊತೆಗೆ ನಮ್ಮ ಕೂದಲಿಗೂ ಒಳ್ಳೆಯದು, ಜೊತೆಗೆ ನಮ್ಮ ಸ್ಕಿನ್ನಿಗೆ ಕೂಡ ಇದು ತುಂಬಾ ಒಳ್ಳೆಯದು. ಯಾರಿಗೆ ತುಂಬ ಸ್ಕಿನ್ ರಫ್ ಆಗ್ತಾ ಇರುತ್ತೆ, ಯಾವಾಗಲೂ ಸ್ಕಿನ್ ಡ್ರೈ ಆಗ್ತಾ ಇರುತ್ತೆ, ಸಿಪ್ಪೆ ಸಿಪ್ಪೆ ಏಳ್ತಿರುತ್ತಲ್ಲ, ಅಂಥವರಿಗೂ ಇದು ತುಂಬಾ ಒಳ್ಳೆಯದು. ಇದನ್ನು ನಾವು ಯೂಸ್ ಮಾಡ್ತಾ ಬಂದರೆ ನಮ್ಮ ಡೈಜೆಷನ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇವಾಗ ನೋಡಿ, ಪೌಡ್ರ್ ರೆಡಿಯಾಗಿದೆ. ಇದನ್ನು ಹೇಗೆ ತೊಗೊಳ್ಬೇಕು ಅಂದರೆ ಡೈಲಿ ಒಂದು ಸ್ಪೂನನ್ನು ನಾವು ತೊಗೊಳ್ಬೇಕು. ಯಾವುದೇ ಟೈಮ್ ತೊಗೊಳ್ಬೋದು ನೀವು. ಡೈಲಿ ಒಂದು ಸ್ಪೂನ್ ಇದನ್ನು ತೊಗೊಂಡ್ಬಿಟ್ಟು ಒಂದು ಲೋಟ ನೀರನ್ನಾದ್ರೂ ಕುಡಿಬೋದು, ಇಲ್ಲ ಒಂದು ಲೋಟ ಹಾಲನ್ನಾದರೂ ಕುಡಿಬೋದು. ಒಟ್ಟು ಒಂದು ದಿನದಲ್ಲಿ ಒಂದು ಸ್ಪೂನನ್ನು ತಗೊಳ್ಳಿ, ತುಂಬಾ ಒಳ್ಳೆಯದು. ಈ ವಿಧಾನವನ್ನು ನೀವು ಮೂವತ್ತು ದಿನಗಳವರೆಗೆ ಫಾಲೋ ಮಾಡಬೇಕು. ಮೂವತ್ತು ದಿವಸ ತೊಗೊಂಡು ನೋಡಿ, ಅಷ್ಟರಲ್ಲೇ ನಿಮಗೆ ಹೇರ್ ಫಾಲ್ ತುಂಬಾ ಬೇಗ ಕಂಟ್ರೋಲಿಗೆ ಬರುತ್ತೆ. ಅದಲ್ಲದೆ ನಿಮ್ಮ ಕೂದಲ ಬಣ್ಣ ಕೂಡ ಚೇಂಜ್ ಆಗುತ್ತೆ, ಅಷ್ಟು ಶೈನಿಂಗ್ ಆಗಿರುವಂಥ ಹೇರು ನಿಮಗೆ ಬರುತ್ತೆ. ಕೂದಲು ತುಂಬ ಜನಕ್ಕೆ ತೆಳುವಾಗಿರುತ್ತೆ, ಕಟ್ ಕಟ್ ಆಗ್ತಾ ಇರುತ್ತಲ್ಲ, ಅಂತಹ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ. ಅದಲ್ಲದೆ ಕಣ್ಣಿಗೆ ಕೂಡ ಈ ಮನೆಮದ್ದು ತುಂಬಾ ಒಳ್ಳೆಯದು. ತುಂಬ ಜನಕ್ಕೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ, ಅಂಥವರಿಗೆ ಈ ಮನೆಮದ್ದು ಮಾಡೋದ್ರಿಂದ ಹೇರ್ ಫಾಲ್ ಕಂಟ್ರೋಲಿಗೆ ಬರುತ್ತೆ. ಜೊತೆಗೆ ಮಕ್ಕಳಾದಮೇಲೆ, ಮಹಿಳೆಯರಿಗೆ ಮಕ್ಕಳಾದಮೇಲೆ ಹೇರ್ ಫಾಲ್ ತುಂಬ ಜಾಸ್ತಿ ಆಗುತ್ತೆ, ಅಂಥವ್ರಿಗೆ ಕೂಡ ಇದು ತುಂಬ ಒಳ್ಳೆಯದು. ಅದಲ್ಲದೆ ಈ ಪೌಡರ್ನ ನೀವು ಡೈಲಿ ತೊಗೊಳೋದ್ರ ಜೊತೆಗೆ ತಲೆಗೆ ಒಂದು ಒಳ್ಳೆಯ ಸಿರಮನ್ನು ಹೇಳ್ತೀನಿ, ಇದನ್ನು ಕೂಡ ನೀವು ಮಾಡೋದ್ರಿಂದ ಒಳ್ಳೆಯ ರಿಸಲ್ಟನ್ನು ಪಡಿಬೋದು.
ಇಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ನೀರನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಸ್ಪೂನ್ ಮೆಂತ್ಯನ ಹಾಕ್ತಾ ಇದ್ದೀನಿ. ಜೊತೆಗೆ ಐದರಿಂದ ಆರು ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ನಮ್ಮ ಕೂದಲಿನ ಸಮಸ್ಯೆಗೆ ತುಂಬಾ ಒಳ್ಳೆಯದು. ನಾವು ಬರೀ ಆಯಿಲನ್ನು ಅಪ್ಲೈ ಮಾಡೋದಕ್ಕಿಂತ ನಮ್ಮ ಸ್ಕ್ಯಾಲ್ಪ್ ಅಥವಾ ಕೂದಲಿನ ಬುಡದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಡೆಡ್ ಸ್ಕಿನ್ ಆಗಿದ್ದರೆ ಏನೇ ಮಾಡಿದರೂ ಕೂಡ ಹೇರ್ ಗ್ರೋತ್ ಆಗಿರೋ ಆಗೋದಿಲ್ಲ, ಅಲ್ಲಿ ಕೂದಲು ಬೆಳೀತಿರೋದಿಲ್ಲ. ಇಂತಹ ಮನೆಮದ್ದನ್ನು ನೀವು ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ಕೂದಲ ಬುಡದಲ್ಲಿ ಅಥವಾ ಸ್ಕ್ಯಾಲ್ಪಲ್ಲಿ ನ್ಯೂ ಸೆಲ್ಸ್ ರೆಜ್ಯೂನೇಟ್ ಆಗಲಿಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಇದು ಕೂದಲ ಬುಡಕ್ಕೆ ಕೂದಲು ಬೆಳೆಯಲು ಒಂದು ಒಳ್ಳೆಯ ಟಾನಿಕ್ ಆಗಿದೆ. ಇವಾಗ ನೋಡಿ, ಈ ನೀರು ತಣ್ಣಗಾಗಿದೆ, ಇದನ್ನು ಸೋಸ್ಕೊಳ್ಳೋಣ. ಇದು ಹೇರ್ ಟಾನಿಕ್ ಆಗಿದೆ ಮತ್ತು ಹೇರ್ ಸಿರಮ್ ಅಂತಲೂ ಹೇಳ್ಬೋದು. ಕೂದಲಿನ ಬುಡಕ್ಕೆ ಒಂದು ಶಕ್ತಿ ಕೊಡೋದ್ರ ಜೊತೆಗೆ ಕೂದಲು ತುಂಬ ಉದುರುತ್ತಾ ಇರುತ್ತಲ್ಲ, ಆ ಉದುರುವಿಕೆಯೂ ಕೂಡ ಇದು ಕಡಿಮೆ ಮಾಡುತ್ತೆ. ನೋಡಿ, ಈ ಥರ ಇರುತ್ತೆ. ಇದಕ್ಕೆ ನೀವು ಆಯಿಲನ್ನು ಹಾಕ್ಕೊಳ್ಬೋದು. ಇದಕ್ಕೆ ಬಾದಾಮಿ ಎಣ್ಣೆ ಹಾಕ್ಕೋಬೋದು, ಬೇಕಾದ್ರೆ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಬೋದು. ತುಂಬ ಜನಕ್ಕೆ ಆಯಿಲ್ ಹಾಕೋದು ಇಷ್ಟ ಇರೋದಿಲ್ಲ, ಅಂಥವ್ರಿಗೆ ಇದು ತುಂಬಾ ಒಳ್ಳೆಯದು. ಹೇಗೆ ಅಂದರೆ ನೀವು ಇದನ್ನು ಸ್ಪ್ರೇ ಬಾಟಲಲ್ಲಿ ಹಾಕ್ಕೊಳ್ಬೋದು, ಇಲ್ಲ ಈ ರೀತಿ ಕಾಟನಿಂದ ಅದ್ದಿ ತಲೆಗೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಬೆಳಗ್ಗೆ ಈಸಿಯಾಗಿ ನೀವು ಇದನ್ನು ವಾಶ್ ಮಾಡ್ಕೊಳ್ಬೋದು. ನಿಮಗೆ ತಲೆಯಲ್ಲಿ ಅಂಟಂಟು ಅನಿಸೋದಿಲ್ಲ, ತುಂಬಾ ಲೈಟಾಗಿರುತ್ತೆ ಮತ್ತು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಕೂದಲ ಬೆಳವಣಿಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಈ ನೀರಿನಲ್ಲಿ ಇರುತ್ತೆ. ಇವಾಗ ನಾನು ಹೇಳ್ತಿರುವ ಎರಡೂ ಟ್ರೀಟ್ಮೆಂಟ್ಗಳನ್ನು ನೀವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಿಮಗೆ ವಿಪರೀತವಾದಂಥ ಕೂದಲು ಉದುರ್ತಾ ಇದೆ, ಇಲ್ಲ ಸ್ಟಾರ್ಟಿಂಗ್ ಇನ್ನೇನು ಸ್ವಲ್ಪ ಉದುರ್ತಾ ಇದೆ ಅಂದಾಗ ತಡ ಮಾಡದೆ ನೀವು ಈ ಮನೆ ಮದ್ದುಗಳನ್ನು ಸ್ಟಾರ್ಟ್ ಮಾಡಬೇಕು. ಎರಡೂ ಮನೆ ಮದ್ದನ್ನು ಸ್ಟಾರ್ಟ್ ಮಾಡಿ, ಎಷ್ಟು ಬೇಗ ನಿಮಗೆ ಕೂದಲು ಉದುರುವುದು ನಿಲ್ಲುತ್ತೆ. ಜೊತೆಗೆ ಚಿಕ್ಕ ಚಿಕ್ಕ ಕೂದಲುಗಳು ಚೆನ್ನಾಗಿ ಆ ಜಾಗದಲ್ಲಿ, ಉದುರಿದ ಜಾಗದಲ್ಲಿ ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಪುರುಷರು ಕೂಡ ಈ ಮನೆ ಮದ್ದನ್ನು ಮಾಡಬೇಕು. ತುಂಬಾ ಅವರಿಗೂ ಕೂಡ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಇರುತ್ತೆ. ಮಹಿಳೆಯರು ಕೂಡ ನ್ಯೂಟ್ರಿಯೆಂಟ್ಸ್ಗಳ ಕೊರತೆಯಿಂದ ಕೂಡ ಹೇರ್ ಫಾಲ್ ತುಂಬಾ ಆಗ್ತಿರುತ್ತೆ. ಅಂಥವರಿಗೆ ಎರಡೂ ಮನೆ ಮದ್ದನ್ನು ಮಾಡೋದ್ರಿಂದ ಹೇರ್ ಫಾಲ್ ಆಗುವುದನ್ನು ನಾವು ಇಮ್ಮಿಡಿಯೇಟಾಗಿ ಕಂಟ್ರೋಲ್ ಮಾಡ್ಬೋದು. ಒಂದು ಸ್ಟ್ರಾಂಗ್ ಆದಂಥ, ಒಂದು ಹೆಲ್ದಿ ಆದಂಥ ಹೇರನ್ನು ಪಡಿಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸಲ್ಲಿ ತಿಳಿಸಿ. ಈ ಹೇರ್ ಸಿರಮ್ ಅಥವಾ ಟಾನಿಕನ್ನು ವಾರಕ್ಕೆ ಮೂರು ಸಲ ತಲೆಗೆ ಅಪ್ಲೈ ಮಾಡಿ, ಅಟ್ಲೀಸ್ಟ್ ಒಂದು ಗಂಟೆ ತಲೆಯಲ್ಲಿರುವ ಹಾಗೆ ಮಾಡಿ ವಾಶ್ ಮಾಡ್ಕೊಳ್ಳಿ. ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಜೊತೆಗೆ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸಿಂದ ಕೂಡಿದಂಥ ಈ ಪೌಡರ್ನ ನೀವು ಮೂವತ್ತು ದಿನಗಳವರೆಗೆ ತೆಗೆದುಕೊಳ್ಳಿ. ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಮೂವತ್ತು ದಿನಗಳ ಆದಮೇಲೆ ನನಗೆ ಕಾಮೆಂಟ್ಸ್ ಹಾಕಲೇಬೇಕು, ನಿಮಗೆ ಒಳ್ಳೆ ರಿಸಲ್ಟ್ ಬಂದಿದೆಯೋ ಇಲ್ಲ ಅಂತ ನಾನು ತಿಳ್ಕೊತೀನಿ. ನನಗಂತೂ ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.